ಏನಂದರೆ ಒಂದೇ ಒಂದು ನನಗೆ ಜ್ಞಾಪಕ ಇರುವಂತಹ ಒಂದು ಇನ್ಸಿಡೆಂಟ್ ಅಂದರೆ, ಯಾರೋ ಒಬ್ಬರು ಬ ತುಂಬ ಕೇರ್ಲೆಸ್ ಆಗಿ, ನೆಗೆಟಿವ್ ಅಂತಲ್ಲ, ಸಿನಿಮಾ ಏ ಅದೇ ಅದೇ ಸಿನಿಮಾ ಏನೋ ಒಂದು ಸಿನಿಮಾ ಅಂದ್ಕೊಂಡು ತುಂಬ ಕೇರ್ಲೆಸ್ ಆಗಿ ರಿವ್ಯೂ ಮಾಡಿದರು. ಅದು ಇನ್ಫ್ಯಾಕ್ಟ್ ಒಂದು ವಾರ ರನ್ ಆದಮೇಲೆ ಅದನ್ನು ತೆಗೆದ್ಬಿಟ್ರು ವಿಡಿಯೋನ, because ಜನ ಬೈಯೋಕ್ಕೆ ಶುರು ಮಾಡಿದ್ರು. ಸಿ, ಜನ ಆನ್ಸರ್ ಕೊಡ್ತಾರೆ. ಆ್ಯಂಡ್ ಆಲ್ಸೋ ನಾನು ಹೇಳೋದೇನು ಅಂತ ಅಂದರೆ, ನಮ್ಮ ಇಡೀ ಕರ್ನಾಟಕದಲ್ಲಿರೋ ಜನರಿಗೆ ಎಲ್ಲರಿಗೂ ಒಂದೇ ಸಿನಿಮಾ ಇಷ್ಟ ಆಗಬೇಕು ಅಂತೇನಿಲ್ಲ. ಆರಾಮ್ ಅರವಿಂದ್ ಸ್ವಾಮಿ ನೋಡೋರು ಇರ್ತಾರೆ, ಅಥವಾ ಮಾಸ್ ಸಿನಿಮಾ ಈ ಕಡೆ ನೋಡೋರು ಇರ್ತಾರೆ, ಕಾಮಿಡಿ ಸಿನಿಮಾ ನೋಡೋರು ಇರ್ತಾರೆ. ಸೊ ಸಿ, ನಿಮಗೆ ಇಷ್ಟ ಆಗಿದ್ದ ಬಟ್ಟೆ ನನಗೆ ಇಷ್ಟ ಆಗಬೇಕು ಅಂತ ಏನಿಲ್ವಲ್ಲ. It's okay, ನನಗೆ ಇಷ್ಟ ಆಗಿಲ್ಲ ಅಂದರೆ it's fine. ಹಾಗಂತ ಬಂದ್ಬಿಟ್ಟು ನನಗೆ ಇಷ್ಟ ಆಗಿಲ್ಲ ನೀನು ನೋಡಬೇಡ ಅಂತ ಹೇಳೋ ರೈಟ್ಸ್ ನನಗಿರಲ್ಲ. ನಿಮ್ಮ ಇಷ್ಟ ನೀವು ನೋಡಿ. ನೀವು ಬಿಗ್ ಸಿ, ನೀವು ಟ್ರೇಲರ್ ನೋಡಿದ್ದೀರಾ, ಸಾಂಗ್ಸ್ ನೋಡಿದ್ದೀರಾ, ನಿಮಗೆ ಅದು ಇನ್ವಿಟೇಷನ್ ಅನ್ನಿಸ್ತಾ ಇದೆಯಾ, ನೀವು ಹೋಗಿ ಸಿನಿಮಾ ನೋಡ್ತೀರಾ. ಬಟ್ ಏನಂದರೆ ಬಹುತೇಕ ಜನರಿಗೆ ಇಷ್ಟ ಆದಾಗ ನಮ್ಗದು ಕನ್ವರ್ಟ್ ಆಗುತ್ತೆ. ಸಿ, ಹತ್ತು ಜನದಲ್ಲಿ ಎಲ್ಲ ಇಬ್ಬಿಬ್ರಿಬ್ಬಿಬ್ರಿಗೆ ಒಂದೊಂದು ಜಾನರ್ ಇಷ್ಟ ಆಗ್ಬೋದು, ಹಾಗೆ ಆಗುತ್ತೆ ಆ್ಯಕ್ಚುಲಿ. ಎಲ್ರಿಗೂ ಒಂದು ಸಿನಿಮಾ ಇಷ್ಟ ಆಗಬೇಕು ಅಂತೇನಿಲ್ಲ. ಸಿ, ವಾರ್ನಿಂಗು ಅದು ಇದು, ಸಿ ನಮ್ಗೆ ಯಾವ ರೈಟ್ಸು ಇಲ್ಲ. ನಮ್ಮ ಪ್ರಯತ್ನ ಒಳ್ಳೆ ಸಿನಿಮಾ ಮಾಡೋದಷ್ಟೇ. ನೀವು ರಿವ್ಯೂ ಮಾಡ್ತೀರಾ ಮಾಡಿ, we are open to everything. ನಾವು ಮಾಡಿರೋದೇ ಒಂದು ಒಳ್ಳೆ ಇಂಟೆನ್ಷನಲ್ಲಿ. ನೀವೇನೋ ಒಂದು ಇಂಟೆನ್ಷನಲ್ ಆಗಿ ಮಾಡ್ತೀರಾ ಅಂದ್ರೆ ಅದು ವರ್ಕ್ ಆಗಲ್ಲ. ಸಿ, because ಜನ ಜನ ಸಿನಿಮಾ ನೋಡಿದಾಗ ಜನನೇ ಹೇಳ್ತಾರೆ. ಇನ್ಫ್ಯಾಕ್ಟ್ ನೀವು ಯಾವುದೇ ರಿವ್ಯೂಗಳು ನೋಡಿದಾಗ ಒಬ್ಬೊಬ್ರ ಒಪಿನಿಯನ್ ಒಂದೊಂದು ರೀತಿ ಇರುತ್ತೆ. It's fine, review ಮಾಡೋರು ಮಾಡ್ತಾರೆ, ಅದು ಅವ್ರ ಕೆಲಸ ಅಂತ ಅವ್ರು ಅನ್ಕೋತಾರೆ. ಬಟ್ ಏನು ಅಂತ ಅಂದರೆ ನನ್ನ ಒಪಿನಿಯನ್ ಇದು, ಅಂದರೆ ನನ್ನ ರಿವ್ಯೂ ಇದು, ನನಗನ್ಸಿದ್ದು ನನ್ನ ಅಭಿರುಚಿಗೆ ಈ ಸಿನಿಮಾ ಇಷ್ಟ ಆಗ್ದಲೇ ಇರ್ಬೋದು, ಬಟ್ ಬೇರೆಯವ್ರಿಗೆ ಇಷ್ಟ ಆಗ್ಬೋದಲ್ವಾ. ಸೊ ಆ ರೀತಿ ಅಲ್ಲಿ ಅಲ್ಲಿ ಹೇಳಿ ಅಲ್ಲಿ ಬಿಟ್ಬಿಡ್ಬೇಕು. ಯಾಕೆಂದರೆ ರಿವ್ಯೂ ಮಾಡೋರಿಗೆ ಸಿನಿಮಾ ರಿವ್ಯೂ ಮಾಡೋಕೆ ಮೂರು ನಿಮಿಷ ತೊಗೋಬೋದು, ನಮಗೆ ಸಿನಿಮಾ ಮಾಡೋಕೆ ಒಂದು ವರ್ಷ ತೊಗೊಂಡಿರುತ್ತೆ, probably more. So lot of effort goes into, ಅದಕ್ಕೊಂದು ಬೆಲೆ ಇರುತ್ತೆ, ಆ ಬೆಲೆ ಕೊಟ್ಟರೆ ಸಾಕಷ್ಟೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.